ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮುರಳಿ ವ್ಯಾಸ್, AI news Shivamogga. ನಮ್ಮ ಚಾನಲ್ ಮುಖಾಂತರ ಶಿವಮೊಗ್ಗ ನಗರದ, ಶಿವಮೊಗ್ಗ ಜಿಲ್ಲೆಯ ಅನೇಕ ವಿಚಾರಗಳನ್ನು ನಾವು ಬೆಳಕನ್ನು ಚೆಲ್ತಾ ಇದ್ದೀವಿ. ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಈ ರೀತಿಯ ಅನೇಕ ಕ್ಷೇತ್ರಗಳು. ನಿನ್ನೆ ಕೂಡ ನಾವು ಶಿವಮೊಗ್ಗದ ಖಾಸಗಿ ಬಸ್ ನಿಲ್ದಾಣದ ಎಲ್ಲ ಚಿತ್ರಣವನ್ನು ತಮಗೆ ತೋರಿಸಿದ್ವಿ. ಅದೇ ರೀತಿ ಶಿವಮೊಗ್ಗದ ಸಾಧಕರಿರ್ಬೋದು, ಅವರು ರಾಜಕೀಯವಾಗಿ ಬೆಳೆದಿರ್ತಕ್ಕಂಥದ್ದಿರ್ಬೋದು, ಸಾಮಾಜಿಕವಾಗಿ ಬೆಳೆದಿರ್ತಕ್ಕಂಥಿರ್ಬೋದು, ಅವರೆಲ್ಲರನ್ನೂ ಕೂಡ ಅವರ ಒಂದು ಸಾಧನೆ ಬಗ್ಗೆ ಅಥವಾ ಅವರ ವಿಚಾರಗಳ ಬಗ್ಗೆ ಸಮಾಜಕ್ಕೆ ತೋರಿಸಬೇಕು, ನಮ್ಮ ಎಲ್ಲ ಪ್ರೇಕ್ಷಕರಿಗೆ ಎಲ್ಲ ವಿಚಾರಗಳನ್ನು ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕೂಡ ನಾವು ಒಬ್ಬ ವ್ಯಕ್ತಿಯವರ ಜೊತೆಗಿದ್ದೀವಿ, ಮಾಲ್ತೇಶ್ ಅಂತ ಹೇಳಿ. ಅವರು ಕಾಂಗ್ರೆಸ್ಸಿನಿಂದ ಗುರುತಿಸಿಕೊಂಡು ಸಮಾಜದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆತ್ಮೀಯ ಮಿತ್ರರು ಕೂಡ ಹೌದು. ಅವರಿಗೆ ಘನ ಸರ್ಕಾರ ಈ ಒಂದು ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ನಿರ್ದೇಶಕರಾಗಿ ನಾಮನಿರ್ದೇಶನವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಅವರು ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಯೋಜನೆಗಳು ಮತ್ತು ಅದರ ಬಗ್ಗೆ ನಮ್ಮೊಂದಿಗೆ ಮಾತಾಡಲಿದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಮಾಲ್ತೇಶ್ ಅವರೇ, ಮೊದಲನೇದಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಶ್ರೀ ಗಾಯತ್ರಿ ದೇವಿ ದೇವತಾಭ್ಯೋ ನಮಃ. ಶೃಂಗೇರಿ ಗುರುಗಳನ್ನು ಸ್ಮರಿಸುತ್ತಾ ತಮ್ಮೊಂದಿಗೆ ಮಾತನಾಡಲು ಪ್ರಾರಂಭಿಸಲಿಕ್ಕೆ ಬಯಸ್ತೇನೆ. ತಾವು
ಹೇಳಿ,
ತಮ್ಮ ವಿಚಾರಗಳು ಏನಿದ್ರು ಕೇಳಬಹುದು.
ಈ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಇದು ಯಾವಾಗ ಅಸ್ತಿತ್ವಕ್ಕೆ ಬಂತು, ಇದರ ಮುಖ್ಯ ಉದ್ದೇಶ ಏನು?
ಇದು ಕಳೆದ 12 ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಅನ್ನುವಂತಹ ಒಂದು ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡುವ ಮುಖಾಂತರ ರಾಜ್ಯದ ಎಲ್ಲ ಬಡ ಬ್ರಾಹ್ಮಣರ, ಲಕ್ಷ್ಮಣ ರೇಖೆಗಿಂತ ಕೆಳಗಿರುವವರು, ಬಡ ರೇಖೆಗಿಂತ ಕೆಳಗಿರ್ತಕ್ಕಂಥ ಬ್ರಾಹ್ಮಣರಿಗೆ, ಬ್ರಾಹ್ಮಣ ಕುಟುಂಬಗಳಿಗೆ ಉಪಯೋಗ ಆಗ್ತಕ್ಕಂತಹ ಕಾರ್ಯಕ್ರಮವನ್ನು ಅವತ್ತಿ ಹಿಂದಿನ ನಮ್ಮ ಸರ್ಕಾರ ಸಹಭಾಗಿತ್ವದಲ್ಲಿ ಇದು ಅಸ್ತಿತ್ವಕ್ಕೆ ಬಂತು. ಆದರೆ ಅವತ್ತು ಒಂದು ಯಾವುದೋ ಮುಂದಾಲೋಚನೆ ಇಟ್ಕೊಂಡು ಮಾಡಿದಂತಹ ಈ ಕಾರ್ಯವನ್ನು ರೂಪರೇಷೆಗಳನ್ನ ರೂಪಿಸಿದಂತಹ ನಮ್ಮ ಸಿದ್ದರಾಮಯ್ಯನವ್ರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗತ್ತೆ. ಹಾಗೂ ಈ ಬಾರಿ 7 ಜನರನ್ನ ನಾಮನಿರ್ದೇಶನ ಮಾಡುವ ಮುಖಾಂತರ ನಿರ್ದೇಶಕರನ್ನಾಗಿ ರಾಜ್ಯ ಸರ್ಕಾರ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವ್ರನ್ನ ಹಾಗೂ ಕಂದಾಯ ಸಚಿವರಾದಂತಹ ನಮ್ಮ ಗುರುಗಳು, ನನ್ನ ನೆಚ್ಚಿನ ಗುರುಗಳು ಕೃಷ್ಣ ಬೈರೇಗೌಡರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂತಹ ದಿನೇಶ್ ಗುಂಡೂರಾವ್, RV Deshpande ಸಾಹೇಬರು, ಇವರು ಎಲ್ಲರೂ ಕೂಡ ನನ್ನ ಹೆಸರನ್ನು ಗಣನೆಗೆ ತಗೊಂಡು ಒಬ್ಬ ಕಾರ್ಯಕರ್ತರನ್ನ ಎಲ್ಲಿ ಅವ್ರನ್ನ ಗುರುತಿಸಬಹುದೋ ಅದಕ್ಕಿಂತ ಹೆಚ್ಚಿನ ಒಂದು ಸ್ಥಾನವನ್ನು ಕೊಟ್ಟು ನನ್ನ ಇವತ್ತಿನ ದಿವಸ ನಿರ್ದೇಶಕರನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯದ ಎಲ್ಲ ಬ್ರಾಹ್ಮಣ ಸಮುದಾಯಗಳ ಜೊತೆಗೆ ಇವತ್ತು ನಾನು ನಿಂತಿದ್ದೀನಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಇದು ನನ್ನ ಗಾಯತ್ರಿ ದೇವಿಯ ಆಶೀರ್ವಾದ, ನಮ್ಮ ಶೃಂಗೇರಿ ಗುರುಗಳ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ನಿಮಗೆ ನಿನ್ನೆ ಸುದ್ದಿ ಗೊತ್ತಾಯ್ತು, ನಿಮ್ಮನ್ನು ನಾಮನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ ಅನ್ನುವಂಥ ವಿಚಾರ ನಿಮಗೆ ಗೊತ್ತಾಯ್ತು. ಆ ಕ್ಷಣದಲ್ಲಿ ನಿಮ್ಮ ಒಂದು ಪ್ರತಿಕ್ರಿಯೆ ಯಾವ ರೀತಿ ಇತ್ತು?
ನಾನು ದಿನ ಬೆಳಗ್ಗೆ ಹೋಗುವಾಗೆ ಕೆಲಸ ಕೊರಟಿದ್ದೆ. ಕೆಲಸ ಕೊಡುವಂಥ ಸಂದರ್ಭದಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಜಯಸಿಂಹ ಅವರು ಒಂದು ಕರೆ ಮಾಡಿ ಹೀಗೆ ಆಯ್ಕೆ ಆಗಿದೆ ಅಂತ ಸಂತೋಷ ವ್ಯಕ್ತಪಡಿಸಿದರು. ಆ ಫೋನನ್ನು ನಾನು ಕಟ್ ಮಾಡೋದ್ರೊಳಗೆ ನಮ್ಮ ಶಿವಮೊಗ್ಗ ಕ್ಷೇತ್ರದ ಅಭ್ಯರ್ಥಿಯಾದಂತಹ HC Yogesh ಅವರು ಒಂದು ಫೋನ್ ಮಾಡಿದರು. ಇಲ್ಲ, ಇದು ಆರ್ಡರ್ ಆಗಿದೆ, ನೀನು ಕರ್ನಾಟಕ ರಾಜ್ಯದ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮ ಹಿರಿಯರು ಹಾಗೂ ಉಸ್ತುವಾರಿಗಳಾದಂತಹ ವಿನಯ್ ಕುಮಾರ್ ಸೊರ್ಕೆ ಅವರಿದ್ದಾರೆ, ಇಲ್ಲಿ ಕರೀತಾ ಇದ್ದಾರೆ, ದಯವಿಟ್ಟು ಬಂದು ಸನ್ಮಾನ ಸ್ವೀಕರಿಸಬೇಕು ಅಂದರು. ನಾನು ಏಕ್ದಮ ಒಂಥರ ಆಶ್ಚರ್ಯ ಆಯಿತು. ಹೌದಾ, ನಾನು ಯಾವುದೋ ತಾಲೂಕು ಜಿಲ್ಲೆದು ಯಾವುದೋ ಸಂಬಂಧಪಟ್ಟಿದ್ದು ಕೊಡ್ಬೋದು ಅಂತಿತ್ತು. ಆದರೆ ಇವತ್ತು ಸರ್ಕಾರ ನಿನಗೆ ಯೋಗ್ಯತೆ ಇದೆ, ನೀನು ಈ ಕೆಲಸ ಮಾಡು ಅಂತ ಹೇಳಿದ್ರಲ್ಲ, ನನಗೆ ಬೆನ್ನು ತಟ್ಟದಂಥ ನನ್ನ ನಾಯಕರಿಗೆ ನಾನು ತುಂಬ ಚಿರಋಣಿಯಾಗಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬ್ರಾಹ್ಮಣ ಜನರ ಆಶೋತ್ತರಗಳು ಏನಿದಾವೆ, ನಮ್ಮ ರಾಜ್ಯ ಸರ್ಕಾರದ ಯೋಜನೆಗಳೇನಿದಾವೆ, ಅವರಿಗೆ ಎಲ್ಲದನ್ನು ಒಂದು ಮಾಹಿತಿ ಕಾರ್ಯಾಗಾರದ ಮೂಲಕ ಮಾಹಿತಿಗಳನ್ನು ತಿಳಿಸ್ತಾ ಪ್ರತಿಯೊಬ್ಬರಿಗೂ ಆ ಯೋಜನೆಗಳು ಮನೆ ಮನೆಗೆ ತಲುಪುವಂಥ ಕೆಲಸವನ್ನು ನನಗೆ ಮಾಡಲಿಕ್ಕೆ ತುಂಬ ಹುಮ್ಮಸ್ಸಿನಲ್ಲಿದ್ದೀನಿ. ಈಗ ನಾಡಿದ್ದು ಮಂಗಳವಾರ ಹೋಗಿ ನಮ್ಮ ಹಿರಿಯರಾದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ, DK Shivakumar ಸಾಹೇಬ್ರನ್ನ, ಹಾಗೆ ಕೃಷ್ಣ ಬೈರೇಗೌಡರು ಸಾಹೇಬ್ರನ್ನ, RV Deshpande ಸಾಹೇಬ್ರನ್ನ, ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಕಂಡು ಅವರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿ ಇನ್ನು ಮುಂದಿನ ದಿನಗಳಲ್ಲಿ ನಾನೇನು ಮಾಡಬೇಕು ಅಂತ ಇದ್ದೀನಿ ಅನ್ನೋ ವಿಚಾರಗಳನ್ನು ಅವರಲ್ಲಿ ಹಂಚಿಕೊಂಡು ಅವ್ರು ಕೊಡ್ತಕ್ಕಂಥ ಮಾರ್ಗದರ್ಶನವನ್ನು ನಾನು ಅಳವಡಿಸ್ಕೊಂಡು ಅಲ್ಲಿಂದ ಬಂದ ಮೇಲೆ ನಮ್ಮ ತಾಲೂಕು ಬ್ರಾಹ್ಮಣ ಸಭಾ ಇರ್ಬೋದು, ಜಿಲ್ಲಾ ಬ್ರಾಹ್ಮಣ ಸಭಾ ಇರ್ಬೋದು, ಎಲ್ಲ ನಾಯಕರ ಜೊತೆ ಕೂತು ನಾನು ಚರ್ಚೆ ಮಾಡಿ ಎಲ್ಲರ ಒಮ್ಮತದೊಂದಿಗೆ ಯಾವ ರೀತಿ ಒಂದು ಉತ್ತಮ ಕಾರ್ಯ ಮಾಡಬಹುದು ಅನ್ನೋದನ್ನ ದಾರಿ ತೋರಿಸ್ತಾರೋ ಆ ರೀತಿಯಲ್ಲಿ ನಾನು ಮಾಡ್ತೀನಿ. ನನ್ನ ಏಕ ನಿರ್ಧಾರದಿಂದ ನಾನೇನು ಮಾಡಲು ಬಯಸಲ್ಲ. ನನ್ನ ಜನಾಂಗದ ಪ್ರತಿಯೊಬ್ಬರ ಒಂದು ಕೂಗು ಕೂಡ ನನಗೆ ಮುಖ್ಯ. ನಾನು ಜನರ ಪರವಾಗಿ, ನನ್ನ ಸಮಾಜದ ಪರವಾಗಿ ನಾನು ನಿಂತ್ಕೊಂಡು ಕೆಲಸ ಮಾಡಲಿಕ್ಕೆ ಬದ್ಧವಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಬ್ರಾಹ್ಮಣರಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಲಕ್ಷ್ಮಣ ರೇಖೆಯಿಂದ ಕೆಳಗಿದ್ದಾರೆ. ಈ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅವಶ್ಯಕತೆ ಇತ್ತು. ಈ ಒಂದು ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಯಾವ್ಯಾವ ಕ್ಷೇತ್ರದಲ್ಲಿ ಬ್ರಾಹ್ಮಣರಿಗೆ ಸಹಾಯವನ್ನು ಮಾಡ್ತಾ ಇದೆ?
ಇಲ್ಲಿ ನೋಡಿ, ಸಾಕಷ್ಟು ಯೋಜನೆಗಳಿದ್ದಾವೆ. ಅದರಲ್ಲಿ ಬಹುಶಃ ತಮಗೆ ಸಮಯ ಸಾಕಾಗಲ್ಲ ಅನಿಸುತ್ತೆ. ಒಂದು ಮುಖ್ಯವಾದಷ್ಟು ಕೆಲವೊಂದು ವಿಚಾರಗಳನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸಾಂದೀಪಿನಿ ಶಿಷ್ಯ ವೇತನ ಅಂತ ಇದೆ. ಅದನ್ನು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ. ಅದು ಹೇಗೆ ಅಂದರೆ, LKGಯಿಂದ ನಿಮಗೆ ಹಿಡಿದು ಸೆಕೆಂಡ್ PUC ತನಕ ಪ್ರತಿ ವರ್ಷ ರಾಜ್ಯ ಸರ್ಕಾರದಿಂದ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ಪ್ರತಿ ಮಗುಗೆ 15,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ವಿದ್ಯಾಭ್ಯಾಸಕ್ಕೆ ಅಂತ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆಚಾರ್ಯತ್ರ ವೇದ ಶಿಕ್ಷಣ ವೇತನ ಅಂತ ಕೊಡ್ತೇವೆ. ವೇದ ಮತ್ತು ಸಂಸ್ಕೃತ ಶಿಕ್ಷಣ ಅದು ಯಾರಿಗೆ ಬರುತ್ತೆ, ಕಲಿತಾ ಇದ್ದಾರೆ, ಗುರುಗಳಿಗೂ ಸಂಭಾವನೆ ಇರುತ್ತೆ, ಕಲಿಯುವಂಥ ಶಿಷ್ಯಂದ್ರಿಗೂ ಕೂಡ ಅದನ್ನು ಉತ್ತೇಜನಕಾರಿಯಾಗಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅವರಿಗೂ ಕೂಡ ಒಂದು ಸಂಭಾವನೆ ರೂಪದಲ್ಲಿ ಅದನ್ನು ಅವರಿಗೆ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಹಾಗೆ ಚಾಣಕ್ಯ ತರಬೇತಿ ಯೋಜನೆ ಅಂತ ಇದೆ, ಸನ್ನಿಧಿ ಯೋಜನೆ ಅಂತ ಇದೆ. ಸನ್ನಿಧಿ ಯೋಜನೆ ಅಂದ್ರೆ ಏನು? ಎಷ್ಟೋ ಜನ ಸುಮ್ಮ ಕನ್ಫ್ಯೂಸ್ ಆಗ್ತಾರೆ. ವಿದ್ಯಾರ್ಥಿಗಳಿಗೆ ವಸತಿ ಯೋಜನೆಯನ್ನು ತಲುಪಿಸುವಂಥ ಕಾರ್ಯಕ್ರಮನೇ ಸನ್ನಿಧಿ ಯೋಜನೆ. ಆಮೇಲೆ ಕೌಶಲ್ಯಾಭಿವೃದ್ಧಿ ಯೋಜನೆ, ಅದೆಲ್ಲ ತಮಗೆ ಗೊತ್ತೇ ಇದೆ. ಅನ್ನದಾತ ಯೋಜನೆ, ಬ್ರಾಹ್ಮಣರಲ್ಲಿ ಯಾರು ಕೃಷಿಕನಾಗಿದ್ದಾನೋ ಅವನಿಗೆ ಆ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ನೆರವು ನೀಡುವಂಥದ್ದಂಥ ಕಾರ್ಯಕ್ರಮ ಅನ್ನದಾತ ಯೋಜನೆ ಅಂತ. ಆಮೇಲೆ ಸೌಖ್ಯ ಯೋಜನೆ. ಸೌಖ್ಯ ಯೋಜನೆ ಅಂದ್ರೆ ಏನು? ವೃದ್ಧರಿಗೆ ನೆರವು ಕೊಡುವಂಥದ್ದು ಸೌಖ್ಯ ಯೋಜನೆ. ಹಾಗೆ ಕಲ್ಯಾಣ ಯೋಜನೆ. ಕಲ್ಯಾಣ ಯೋಜನೆ ಇದು ಸುಮಾರು ಜನ ನನಗೆ ನಿನ್ನೆ ಕೇಳಿದರು, ಹೇಳಿದೆ. ಉಪನಯನ ಮತ್ತು ಮದುವೆಗೆ ಸಂಬಂಧಪಟ್ಟ ಶುಭ ಕಾರ್ಯಗಳು ನೀವೇನಾರು ಮಾಡಿದರೆ ಅದಕ್ಕೂ ಕೂಡ ನಮ್ಮ ನಿಗಮ ಮಂಡಳಿಯಿಂದ ತಮಗೆ ಪ್ರೋತ್ಸಾಹವನ್ನು ಸಿಗ್ತದೆ. ಹಾಗೆ ಚೈತನ್ಯ ಉತ್ಸವ ಯೋಜನೆ ಅಂತ ಇದೆ. ಅದನ್ನ ಚೈತನ್ಯ ಉತ್ಸವ ಯೋಜನೆ ಅನ್ನೋದಕ್ಕೆ ಮಾಡ್ತಿದೀವಿ ಅಂದ್ರೆ, ನಮ್ಮ ಬ್ರಾಹ್ಮಣ ಯುವಕರನ್ನು ಒಂದು ಆರ್ಗನೈಸ್ ಮಾಡಲಿಕ್ಕೆ, ಸಂಘಟನೆ ಮಾಡಲಿಕ್ಕೋಸ್ಕರ ಅದನ್ನ ಚೈತನ್ಯ ಉತ್ಸವ ಯೋಜನೆ ಅನ್ನೋದನ್ನ ಮಾಡ್ತಾ ಇದ್ದೀವಿ. ಆಮೇಲೆ ಒಂದು ಗಮನದಲ್ಲಿಟ್ಕೊಳ್ಳಿ, ನೀವು ಯಾವುದೇ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ತೀರಾ ಅಂತಾದರೆ ಅದಕ್ಕೆ EWS certificate ಅಂತ ಅಂತಕ್ಕದ್ದು ಅದು ಕಂಪಲ್ಸರಿ, ಎಲ್ಲರೂ ಅದನ್ನು ಮಾಡಿಸ್ಬೇಕು. ಸಾಧಾರಣವಾಗಿ 60% ಜನ ಇನ್ನೂ ಮಾಡಿಸಿಲ್ಲ. ಅದನ್ನು ಕೇಳಿದರೆ ಪಾಪ ಅವರಿಗೆ ಹೆಚ್ಚು ಜನಕ್ಕೆ ತಿಳುವಳಿಕೆ ಇಲ್ಲ, ಅದನ್ನು ಹೇಗೆ ಮಾಡಬೇಕು ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಸಂಬಂಧಪಟ್ಟಂಗೆ ನೆಕ್ಸ್ಟು ನಾನು ಅಧಿಕಾರ ಸ್ವೀಕಾರ ಆದ ನಂತರ ನಾನು ಬಂದು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತೇನೆ. ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ತ್ರಿಮತಸ್ಥ ನಾಯಕರನ್ನು ಕರೆದು ನನ್ನೊಟ್ಟಿಗೆ ಕೂರಿಸ್ಕೊಂಡು ಅವ್ರ ಜೊತೆ ಇಡೀ ನಮ್ಮ ರಾಜ್ಯದ ಜನತೆಗೆ ಒಂದು ಸಂದೇಶವನ್ನು ಕೊಡುವಂತಹ ಕೆಲಸವನ್ನು ನಾನು ಮಾಡ್ತೀನಿ. ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ. ನನ್ನ ಹಾಗೆ ನನ್ನನ್ನು ಬಿಟ್ಟು ಇನ್ನೊಂದು 6 ಜನ ಇದ್ದಾರೆ, ಅವರೊಂದಿಗೂ ಚರ್ಚೆ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿ ನಮ್ಮ ಸೌಲಭ್ಯಗಳನ್ನು ಜನಕ್ಕೆ ತಲುಪಿಸ್ಬೋದು ಅನ್ನೋದಕ್ಕೆ ಹೊಸದಾದಂತಹ ಒಂದು ರೂಪುರೇಷವನ್ನು ಮಾಡಲಿಕ್ಕೆ ನಾನು ತುಂಬ ಉತ್ಸುಕನಾಗಿದ್ದೇನೆ. ಹಾಗೆ ಇವಾಗ ನೀವು ಯಾವುದೇ ಆಫೀಸಿಗೆ ಹೋಗಿ ಯಾವ ರೀತಿ ಅರ್ಜಿ ಹಾಕಬೇಕು, ಆದ ಸೌಲಭ್ಯವನ್ನು ಹೇಗೆ ಪಡಿಬೇಕು ಅನ್ನೋದಕ್ಕೋಸ್ಕರ ಒಂದು ಮಾಹಿತಿ ಕಾರ್ಯಾಗಾರವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದರ ವಿಚಾರವಾಗಿ ನಮ್ಮ ಉದಾಹರಣೆಗೆ ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಸಂತೋಷ್ ಅವರನ್ನು ಭೇಟಿ ಮಾಡಿದ್ದೀನಿ. ಬ್ರಾಹ್ಮಣ ಆರ್ಗನೈಸೇಷನ್ ಆಫ್ ಇಂಡಿಯಾದ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ನವ್ರನ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅವರು ಉತ್ತಮ ಸಲಹೆಗಳನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಮಾಹಿತಿ ಕಾರ್ಯಾಗಾರ ನಮ್ಮದು ಸಂಪೂರ್ಣವಾದರೆ, ಅರ್ಜಿಗಳು ಹಾಕಿದರೆ ಅರ್ಜಿಯ ಫಲಾನುಭವಿಗಳು ಹೆಚ್ಚಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಷ್ಟೆಲ್ಲ ಕಾರ್ಯಕ್ರಮಗಳು ರಾಜ್ಯಗಳ ಸರ್ಕಾರ ಕೊಟ್ಟಿದೆ, ಆದರೆ ಜನರಿಗೆ ತಲುಪಿಸುವಂತ ಸೌಭಾಗ್ಯ ನನಗೆ ಸಿಕ್ಕಿದೆ. ಹಾಗಾಗಿ ಇಡೀ ರಾಜ್ಯದ ಜನತೆ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಸಂದರ್ಭದಲ್ಲಿ ಕರೆದ್ರೂ ಕೂಡ ಅವರ ಕೂಗಿಗೆ ಧ್ವನಿಯಾಗಿ ನಾನು ನಿಲ್ಲಕ್ಕೆ ಬದ್ಧನಾಗಿದ್ದೇನೆ. ಹಾಗೂ ಅವರ ಕಷ್ಟ ಸುಖಗಳಿಗೆ ಸದಾ ಅವರ ಜೊತೆಗಿದ್ದು ನಾನು ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಇದ್ರ ಬಗ್ಗೆ ಇನ್ನು ಹೆಚ್ಚಿಂದೆಲ್ಲ ನಾನು ಸುಮ್ಮನೆ ನನ್ನ ಬಗ್ಗೆ ನಾವು ಹೇಳ್ಕೊಳ್ಳೋದಲ್ಲ. ನಾನು ಏನೇ ಕೆಲಸ ಮಾಡಿದ್ರು ನಮ್ಮ ಗುರುಗಳಾದ ಕೃಷ್ಣ ಬೈರೇಗೌಡರು ಮಾತು ಕಮ್ಮಿ, ಕೆಲಸ ಜಾಸ್ತಿ, ಶಿಸ್ತು, ಪ್ರಾಮಾಣಿಕತೆ, ಇವು ಮೂರನ್ನು ಅವರನ್ನು ನೋಡಿ ಕಲ್ತಿರುವಂಥದ್ದು ನಾನು. ಹಾಗಾಗಿ ಅವರ ನಡವಳಿಕೆನೇ ನನಗೆ ದಾರಿದೀಪ, ಅವರ ಆಡಳಿತನೇ ನಮಗೆ ಮಾರ್ಗದರ್ಶನ. ಆ ರೀತಿ ನಾನು ಕೆಲಸ ಮಾಡಲಿಕ್ಕೆ ತುಂಬ ಇಷ್ಟಪಡ್ತೀನಿ.
ಇನ್ನು ಕೊನೆಯದಾಗಿ ಮಾಲ್ತೇಶ್ ಅವರೇ, ನೀವು ಅಧಿಕಾರ ಯಾವಾಗ ತಗೊಳ್ತಾ ಇದ್ದೀರಾ? ಅಧಿಕಾರ ತಗೊಂಡ ನಂತರದಲ್ಲಿ ಬ್ರಾಹ್ಮಣ ಸಮುದಾಯದಲ್ಲಿ ಇನ್ನೂ ಅನೇಕ ಸಮಸ್ಯೆಗಳಿದೆ, ಅದ್ರ ಬಗ್ಗೆನೂ ಬೆಳಕು ಚೆಲ್ತೀರಾ? ಹಾಗೆ ನಮ್ಮ ಈ ಒಂದು ಚಾನೆಲ್ನ ಮುಖಾಂತರ ಬ್ರಾಹ್ಮಣ ಸಮುದಾಯಕ್ಕೆ ಏನು ಮನವಿಯನ್ನ ಅಥವಾ ಏನು ರಿಕ್ವೆಸ್ಟನ್ನು ಹೇಳಕ್ಕೆ ಇಷ್ಟಪಡ್ತೀರಿ? ಮತ್ತು ಕೊನೆಯದಾಗಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ತಾವು ದಯವಿಟ್ಟು ಹೇಳಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಈಗ ರಾಜ್ಯದ ಯೋಜನೆಗಳ ಬಗ್ಗೆ ಹೇಳಿದೆ, ರಾಜ್ಯದ ಯೋಜನೆಗಳು ತಲುಪಿಸೋ ವಿಚಾರವಾಗಿ ಮಾತಾಡಿದ್ವಿ. ತಾವು ಕೂಡ ಈಗ ಅನೇಕ ಸಮಸ್ಯೆಗಳು ಇದೆ ಅಂತ ಹೇಳ್ತಾ ಇದ್ದೀರಿ. ಆ ಸಮಸ್ಯೆಗಳ ಸಂಶೋಧನೆಗೆ ಇಳಿಯೋದಕ್ಕೋಸ್ಕರನೇ ನಮ್ಮ ಎಲ್ಲ ನಾಯಕರ ಒಂದು ತಂಡವನ್ನು ನಾವು ಈಗ ರಚನೆ ಮಾಡ್ತಾ ಇದ್ದೀವಿ. ಯಾವ ಭಾಗದಲ್ಲಿ ಏನು ಸಮಸ್ಯೆ ಇದೆ, ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕು, ಅದರಿಂದ ಆ ಸ್ಪಂದನೆಗೆ ನಮ್ಮ ಸರ್ಕಾರದಿಂದ ಯಾವ ರೀತಿ ನಾವು ಒತ್ತಾಯಪೂರ್ವಕವಾಗಿ ಅವರನ್ನ ಪರಿಹಾರ ಕೊಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು 100ಕ್ಕೆ 100ರಷ್ಟು ಬದ್ಧನಾಗಿದ್ದೇನೆ. ರಾತ್ರಿ 12 ಗಂಟೆ ಆಗಲಿ ನಮ್ಮ ಜನಾಂಗದ ಸಮಸ್ಯೆ ಅಂತ ಇದ್ದರೆ ನನಗೆ ಫೋನ್ ಮಾಡಿ, ನಾನು ಜನರ ಸೇವೆಗೆ ಸದಾ ಸಿದ್ಧ ಇದ್ದೇನೆ. ರಾತ್ರಿ 12 ಗಂಟೆ ಆದರೂ ಮಾಡಿ. ನನ್ನ ದೂರವಾಣಿ ಸಂಖ್ಯೆ ಕೂಡ ತಗೊಳ್ಳಿ, 9611917797. ಯಾವುದೇ ನಿಮಗೆ ಸಮಸ್ಯೆಗಳಿದ್ದಲ್ಲಿ, ಪರಿಹಾರದಲ್ಲಿ, ಸರ್ಕಾರದ ಪರ ಕೆಲಸಗಳು ಆಗಬೇಕಾದಲ್ಲಿ ನಾನು ಖಂಡಿತವಾಗಿ ನಿಮ್ಮ ಜೊತೆಗೆ ನಿಂತು ನಾನು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಯುವ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಉತ್ಸುಕನಾಗಿದ್ದೇನೆ. ದಯವಿಟ್ಟು ಎಲ್ಲರ ಆಶೀರ್ವಾದ ಮತ್ತು ಮಾರ್ಗದರ್ಶನ ಇದು ನನಗೆ ತುಂಬ ಮುಖ್ಯ. ದಯವಿಟ್ಟು ಅದನ್ನು ನೀಡಬೇಕು ಅಂತ ಕೇಳ್ಕೊತೇನೆ. ಈ ಸಂದರ್ಭದಲ್ಲಿ ತುಂಬ ಒಂದು ನನ್ನ ಆತ್ಮಸಂತೋಷದಿಂದ ಹಾಗೂ ಒಂದು ತುಂಬ ಖುಷಿಯಾಗಿ ನಾನೊಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಬಾರಿ ಹಿಂದೂ ಸಂಘಟನಾ ಮಹಾಮಂಡಳಿಯ ಒಂದು ಗಣಪತಿ ಸೇವೆಯಲ್ಲಿ ಮೊದಲಿನಿಂದನೂ ಕೊನೆಯವರೆಗೂ ಈ ಸರಿ ಸೇವೆ ಮಾಡುವಂಥ ಭಾಗ್ಯ ಸಿಕ್ತು. ಹಿಂದೂ ಸಂಘಟನಾ ಮಹಾಮಂಡಳಿಯ ಸ್ಥಾಪಕರಾಗಿದ್ದಂತಹ ಮಂಜುನಾಥ ರಾಯರ ಮಗ ದತ್ತಾತ್ರೇಯ ಅವರು ಈ ಬಾರಿ ನನ್ನನ್ನು ಅದೇನೋ ಗೊತ್ತಿಲ್ಲ ಕರೆದ್ಬಿಟ್ಟು ಕೆಲವೊಂದು ಜವಾಬ್ದಾರಿಗಳನ್ನು ಕೊಟ್ಟು, ನೀನು ಆ ಕೆಲಸ ಮಾಡು, ನೀನು ಈ ಕೆಲಸ ಮಾಡಬೇಕು ಅಂತ ಹೇಳಿದಾಗ ನನಗೇನೋ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಇತ್ತು. ಆದರೆ ಕೊನೆ ತನಕನೂ ನಾನು ನನ್ನ ವೈಯಕ್ತಿಕ ದುಡಿಮೆ ಬಿಟ್ಟರು ನಾನು ಅಲ್ಲಿಗೆ ಮಾಡಬೇಕು ಏನೋ ಒಂದು ಆತ್ಮ ಸಂತೋಷ ಇತ್ತು. ಅದು ಮುಗಿದಾದ ಮೇಲೆ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಆಯಿತು, ಯಶಸ್ವಿಯಾಗಿ ವಿಸರ್ಜನೆ ಮಾಡಿದ್ದೀವಿ. ಆ ಗಣಪತಿಯ ಒಂದು ಆಶೀರ್ವಾದವೇ ಈ ಮೊದಲನೆಯ ಸಂಕಷ್ಟ ಚತುರ್ಥಿಯ ದಿನ, ನಿನ್ನೆ ದಿನ ನಮಗೆ ಆದೇಶ ಬಂದಿರೋದು. ಹಾಗಾಗಿ ನಮ್ಮ ಪೂಜೆ ನಿಜವಾಗ್ಲೂ ಗಣಪನಿಗೆ ತಲುಪಿದೆ, ಆ ಗಣಪನೇ ನಮಗೆ ಫಲ ಕೊಟ್ಟಿದ್ದಾನೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಂಥ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ KPCC ಅಧ್ಯಕ್ಷರಾದಂತಹ DK Shivakumar ಅವರು ಹಾಗೂ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಹಾಗೂ ನಮ್ಮ ಸಮಾಜದ ಅತಿ ಗಣ್ಯರಾದಂತಹ ದಿನೇಶ್ ಗುಂಡೂರಾವ್ ಹಾಗೂ RV ದೇಶಪಾಂಡೆಯವರು ನನ್ನ ಆಯ್ಕೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಹಿರಿಯರಿಗೂ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ತಿಳಿಸ್ತೇನೆ. ಜೈ ಗಾಯತ್ರಿ ದೇವಿ.
ಇದಿಷ್ಟು ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ನಾಮನಿರ್ದೇಶಕರಾಗಿ ಆಯ್ಕೆಗೊಂಡಿರತಕ್ಕಂತಹ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಮಾಲ್ತೇಶ್ ಅವರ ಅಂತರಾಳದ ಮಾತು. ಅವರ ಮಾತಿನಲ್ಲೇ ನಮಗೆ ವ್ಯಕ್ತ ಆಗ್ತಾ ಇತ್ತು, ಬ್ರಾಹ್ಮಣ ಸಮುದಾಯಕ್ಕೆ ಒಂದು ಕಾಯಕಲ್ಪವನ್ನು ಕಲ್ಪಿಸಬೇಕು ಅನ್ನುವಂಥ ಬಹಳ ಹುಮ್ಮಸ್ಸಿನಲ್ಲಿದ್ದಾರೆ. ಅವರು ಕಾಂಗ್ರೆಸ್ನಲ್ಲಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿ, ವಿಶೇಷವಾಗಿ ಯೋಗೀಶ್ ಅವರೊಂದಿಗೆ ಕಾಂಗ್ರೆಸ್ನಲ್ಲಿ ಕೆಲಸವನ್ನು ಮಾಡಿ, ಬ್ರಾಹ್ಮಣ ಸಮುದಾಯದಲ್ಲೂ ಕೂಡ ಎಲೆಮೆರೆಕಾಯಿ ಅಂತ ಅನೇಕ ಕೆಲಸಗಳನ್ನು ಮಾಡಿ, ಈಗ ಅವರಿಗೆ ಈ ಒಂದು ಗಾಯತ್ರಿ ದೇವಿ ಒಳ್ಳೆಯ ಒಂದು ಜವಾಬ್ದಾರಿ, ಒಂದು ರಾಜ್ಯ ಮಟ್ಟದ ಜವಾಬ್ದಾರಿ ಸಿಕ್ಕಿದೆ. ಆ ಜವಾಬ್ದಾರಿಯನ್ನು ನಾನು ಉತ್ತಮವಾಗಿ ನಿಭಾಯಿಸ್ತೇನೆ. ಬ್ರಾಹ್ಮಣ ಸಮುದಾಯದಲ್ಲಿರತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ನನ್ನ ಕೈಲಾದಂತಹ ಪರಿಹಾರವನ್ನು ಕೊಡುವಂತಹ ಒಳ್ಳೆ ಪ್ರಯತ್ನವನ್ನು ಮಾಡ್ತೇನೆ, ನಿಸ್ಸಂಶಯವಾದಂತಹ ಪ್ರಯತ್ನವಂತ ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ನಮ್ಮ AI ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ, ನಮ್ಮ AI ಚಾನೆಲ್ನ ಮಾಲೀಕರ ಪರವಾಗಿ ಅವರಿಗೂ ಕೂಡ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ಅವರ ಈ ಒಂದು ಅವಧಿಯಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಅನೇಕ ಕಾಯಕಲ್ಪಗಳು ಸಿಗಲಿ ಅನ್ನುವಂಥದ್ದೇ ನಮ್ಮ ಚಾನೆಲ್ನ ಉದ್ದೇಶ ಕೂಡ. ಕ್ಯಾಮ್ರಾಮನ್ ಆಂಜನೇಯ ಜೊತೆ ಮುರಳಿ ವ್ಯಾಸ್, AI news, Shivamogga.